ನಮಸ್ತೆ ವೀಕ್ಷಕರೇ, ನೀವು ಪ್ರೀತಿಸಿದವರು ನಿಮ್ಮನ್ನ ಬಿಟ್ಟು ಹೋಗಿದ್ದಾರಾ? ಅಥವಾ ನೀವು ಇಷ್ಟಪಡೋರು ನಿಮ್ಮ ಹತ್ರ ಬರ್ತಾ ಇಲ್ವಾ? ಎಷ್ಟು ಫೋನ್ ಮಾಡಿದ್ರು ನಿಮ್ಮ ಫೋನ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದ್ರೆ ವೀಕ್ಷಕರೇ, ಈ ತಂತ್ರ ಮಾಡಿ. ನಿಮ್ಮ ಎಡಗೈ ಮುಷ್ಟಿಯಲ್ಲಿ ಕಪ್ಪು ಎಳ್ಳು ಕಾಣಿಸ್ತಾ ಇದೆ. ನಿಮ್ಮ ಎಡಗೈ ಮುಷ್ಟಿಯಲ್ಲಿ ಕಪ್ಪೆಳ್ಳನ್ನು ತಗೋಬೇಕು. ಮನಸ್ಸಿನಲ್ಲಿ ಅವ್ರನ್ನ ನೆನೆಸ್ಕೊಂಡು ವೀಕ್ಷಕರೇ ಇಪ್ಪತ್ತೊಂದು ಸಲ ಈ ಮಂತ್ರವನ್ನ ಹೇಳಬೇಕು. ಓಂ ಕಾಮದೇವಾಯ, ಅವ್ರ ಹೆಸರನ್ನ ಹೇಳಿ, ವಶಂ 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 ಕ್ಲೀಂ ನಮಃ. ಇಪ್ಪತ್ತೊಂದು ಸಲ ವೀಕ್ಷಕರೇ ನೆನ್ಪಿಟ್ಕೊಳ್ಳಿ. ಎಡಗೈ ಮುಷ್ಟಿ ಮಾಡಿ ಇಪ್ಪತ್ತೊಂದು ಸಲ ಮಂತ್ರ ಹೇಳಿ. ವೀಕ್ಷಕರೇ, ಅವರು ಇರುವಂಥ ದಿಕ್ಕಿನಲ್ಲಿ ಅಥವಾ ಅವರು ಓಡಾಡೋ ಜಾಗ ಜಾಗದಲ್ಲಿ ಈ ಕಪ್ಪ ಎಳ್ಳನ್ನ ಚೆಲ್ಲಬೇಕು. ವೀಕ್ಷಕರೇ, ಚೆಲ್ಲಿ ಯಾರು ಬಿಟ್ಟೋಗಿದ್ರೋ, ಯಾರು ಫೋನ್ ಮಾಡೋದಿಲ್ವೋ ಅವರಾಗೆ ನಿಮ್ಮ ಹತ್ರ ಮಾತಾಡ್ತಾರೆ. ನಮಸ್ಕಾರ.